ನಮಸ್ಕಾರ ಎಲ್ರಿಗೂ. ಮತ್ತೆ ನಮ್ಮ ಜೊತೆಗೆ yash Shetty ಅವರಿದ್ದಾರೆ. ಕಾರಣ ಅವರ ಚಿತ್ರ jugalbandi ರಿಲೀಸ್ ಆಗಿದೆ. ಜುಗಲ್ಬಂದಿಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಅವ್ರಿಗೆ. ನಟನೆಯಲ್ಲೇ ಮತ್ತೆ ನಟನೆ ಮಾಡುವಂಥ ಅವಕಾಶ yash Shetty ಅವ್ರಿಗೆ ಸಿಕ್ಕಿದೆ. ಹಿಂದಿನ ಚಿತ್ರದಲ್ಲಿ ಅದೇ ಧೈರ್ಯಂ ಸರ್ವತ್ರ ಸಾಧನದಲ್ಲಿ ಎಲ್ಲ ಪ್ರೇಕ್ಷಕರು yash Shetty ಅವ್ರನ್ನ ಬೈಕೊಂಡು ಹೊರಗಡೆ ಬರಬೇಕು. ಇದರಲ್ಲಿ ಖುಷಿ ಪಟ್ಕೊಂಡು ಹೊರಗಡೆ ಬರ್ತಾರೆ. ಕಾರಣ ಅವ್ರ ಆ್ಯಕ್ಟಿಂಗು. ಅಲ್ಲಿ ಪರಕಾಯ ಪ್ರವೇಶ, ಇಲ್ಲಿ ಮತ್ತೊಂದು ಪರಕಾಯ ಪ್ರವೇಶ ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡಿಸ್ತೀನಿ ಇವಾಗ. ಅಣ್ಣ ನಮಸ್ತೆ, ಹೆಂಗಿತ್ತಣ್ಣ ಎಕ್ಸ್ಪೀರಿಯನ್ಸ್ ಇದು?
ನಮಸ್ತೆ ನಮಸ್ತೆ. ತುಂಬ ಚೆನ್ನಾಗಿತ್ತು. ಅಂದರೆ ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ಕೇಳಿದಾಗಲೇ ಅನಿಸ್ಬಿಡ್ತು, ಅಂದರೆ ಒಂದು ಬ್ಲೈಂಡ್ ಕ್ಯಾರೆಕ್ಟರ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ನಾನು ಕೂಡ ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಎಲ್ಲೂ ಕೂಡ. ಏನು ಡ್ರಾಮಾ ಮಾಡಬೇಕಾದ್ರೂ ಮೂವಿಯಲ್ಲೂ ಕೂಡ ಆ ಥರ ಕ್ಯಾರೆಕ್ಟರ್ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಹೇಳಿದಾಗಲೇ ಕ್ಯಾಚ್ ಆಗಿಬಿಡ್ತು ಆ ಕ್ಯಾರೆಕ್ಟರ್. ಇಲ್ಲ, ಈ ಕ್ಯಾರೆಕ್ಟರ್ ನಾನು ಮಾಡಲೇಬೇಕಂತ ಅನಿಸ್ತು ನನಗೆ. ಸೊ ಅದಕ್ಕೋಸ್ಕರ ಪ್ರಿಪೇರ್ ಆದೆ. ಅದರ ರಿಸಲ್ಟ್ ಇವತ್ತು ಗೊತ್ತಾಗ್ತದೆ, ಜನಗಳು ಅದನ್ನು ಎಂಜಾಯ್ ಮಾಡ್ತಿರೋದು, ಆ ಕ್ಯಾರೆಕ್ಟ್ರು ಫ್ರಸ್ಟ್ರೇಷನ್ ಆಗಿರ್ಬೋದು, ಅದರ ಒಂದು ಏನು ಕಷ್ಟ ಆಗಿರ್ಬೋದು, ಆ ಟೈಮ್ ಬಂದಾಗ ಜನ ನಗ್ತಾ ಇದ್ದಾರೆ. ಸೊ ಅದು ನೋಡ್ಬೇಕಾದ್ರೆ ಖುಷಿ ಆಗ್ತದೆ, ಅಯ್ಯೋ ನಾವೇನು ಕಷ್ಟಪಟ್ಟಿದ್ದೀವಿ, ನಾವೇನು ಟೈಮ್ ಕೊಟ್ಟಿದ್ದೀವಿ, ಅದಕ್ಕೊಂದು ಸರಿಯಾದ ರಿಸಲ್ಟ್ ಬರ್ತಿದೆ ಅನ್ನೋದು ಖುಷಿ ಆಗ್ತಾ ಇದೆ.
ಇವಾಗ ಆರ್ಟಿಸ್ಟ್ ಅಂದ ತಕ್ಷಣ ಒಂದಲ್ಲ ಒಂದು ಲೊಕೇಶನ್ಗೆ ಹೋಗಿ ಶೂಟ್ ಮಾಡ್ತಾರೆ, ಆಯಿತಾ? ಬಟ್ ಈ ಚಿತ್ರದಲ್ಲಿ ಒಂದೇ ಲೊಕೇಶನಲ್ಲಿ ಹೋಗುತ್ತೆ ಸೀನು, ಆಯಿತಾ? ಒಂದೇ ಲೊಕೇಶನಲ್ಲಿ ಇರ್ತೀರಾ, ಸೆಟಲ್ಡ್ ಆಗಿ ಆ್ಯಕ್ಟ್ ಮಾಡಿದ್ದೀರಾ. ಒಂದು ಅಲ್ಲೊಂದು ಕಿಟಕಿ ಹತ್ರ ಬಂದ್ಬಿಟ್ಟು ಅದೊಂದು ಸೀನ್ ಇದೆ ಅದರಲ್ಲಿ, ನಾನು ಅದನ್ನ ಹೇಳಲ್ಲ, ಅಲ್ಲೇ ಹೋಗಿ ನೋಡಲಿ ಜನ. ಆ ಒಂದು ಸೀನ್ನ ಎಕ್ಸ್ಪ್ಲೇನ್ ಮಾಡಿದಾಗ ಹೆಂಗೆ ಅನ್ನಿಸ್ತು ನಿಮಗೆ? ಯಾವ ಸೀನ್ ಅಂತ ನಿಮಗೆ ಗೊತ್ತಾಗಿರುತ್ತೆ, ಅದು ಹೆಂಗೆ ಅನ್ನಿಸ್ತು?
ಇಲ್ಲ, ಅದಂದರೆ ಒಬ್ಬೊಬ್ಬರು ಡೈರೆಕ್ಟರ್ ಒಂದೊಂದು ಮೈಂಡ್ ಸೆಟ್ ಮತ್ತು ಅವರ ಒಂದು ಇಮ್ಯಾಜಿನೇಷನ್, ಅವರ ಎಕ್ಸ್ಪೀರಿಯನ್ಸ್. ಸರಿನಾ? ನಮ್ಮ ಕೆಲಸ ಏನು, ನಾವು ಆ್ಯಕ್ಟರ್ ಆಗಿಬಿಟ್ಟು ಯಾವುದೇ ಡೈರೆಕ್ಟರ್ ಆಗಿರ್ಬೋದು, ಅವ್ರ ಕನಸನ್ನ ಸಾಕಾರ ಮಾಡ್ಕೊಳ್ಳೋ ನಮ್ಮ ಕೆಲಸ. ಅವ್ರು ಏನು ಪಾತ್ರ ಬರೆದಿರ್ತಾರೆ, ಆ ಪಾತ್ರಕ್ಕೆ ಜೀವ ತುಂಬೋದು ನಮ್ಮ ಕೆಲಸ. ಸೊ ಆ ಕೆಲಸ ನಾವು ಮಾಡಿದ್ದೀವಿ. ಯಾಕಂದರೆ ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ತುಂಬಾ ಖುಷಿ ಆಗ್ಬಿಡ್ತು ನನಗೆ, ಓ ಈ ಥರ ಒಂದು ಥಿಂಕ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪ್ರತಿ ಈ ಮೂವಿಲಿ ಹೇಳಿದೆ ದುಡ್ಡು ಅನ್ನೋದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಬೈಬಲ್, ಕುರಾನು ಮತ್ತು ಇದರಲ್ಲಿ ಯಾವುದು ಬೈಬಲಲ್ಲಿ, ಭಗವದ್ಗೀತೆಯಲ್ಲಿ ಯಾವುದರಲ್ಲೂ ಕೂಡ ದುಡ್ಡು ಮಾಡ್ದಂಗೆ ಅಂತ ಬರ್ದಿಲ್ಲ, ಸರಿನಾ?
ಭಗವದ್ಗೀತೆ, ಕುರಾನು, ಬೈಬಲಲ್ಲಿ. ಹೌದು.
ಅದಕ್ಕೊಂದು ದೇವ್ರ ನಮ್ಗೆ ಟೈಮ್ ಕೊಟ್ಟಿದ್ದಾನೆ, ಹುಟ್ಟಿಸ್ತಾನೆ, ಸಾಯೋ ತನಕ ಟೈಮ್ ಕೊಟ್ಟಿದ್ದಾನೆ. ನೀನೇ ಕಷ್ಟಪಟ್ಟು ಅದನ್ನ ಕಂಡಿಡಿ ಹೆಂಗೆ ದುಡ್ಡು ಮಾಡ್ಬೇಕು ಅನ್ನೋದನ್ನ, ದುಡಿ, ಚೆನ್ನಾಗಿರು. ಮತ್ತು ಇನ್ನೊಂದು ಹೇಳಿದಾನೆ, ಅದರಲ್ಲಿ ಹೆಂಗೆ ಬರ್ದು ಬುಕ್ಕಲ್ಲಿ ಏನು ಬರ್ದಿದ್ದಾರೆ, ಒಂದು ದುಡ್ಡು ಮಾಡೋಕ್ಕೆ ರಾಂಗ್ ವೇ ಇದೆ, ರೈಟ್ ವೇ ಇದೆ. ರಾಂಗಲ್ಲಿ ಹೋದ್ರು ರೈಟಲ್ಲಿ ಹೋದ್ರು, ನೀನು ಏನು ಮಾಡಿದೀಯಾ ಅದಕ್ಕೆ ಕರ್ಮ ಅನ್ನೋದಿದೆ, ನಾನು ಕೊಡ್ತೀನಿ ಅಂತ ಹೇಳಿದಾನೆ ಆ ಬುಕ್ಕಲ್ಲಿ. ಸೊ ಆ ಎಲ್ಲನ ಇಟ್ಕೊಂಡು ಹೋಗುತ್ತೆ. ಒಂದು ಮದರ್ ಸೆಂಟಿಮೆಂಟ್ ತುಂಬ ಅದ್ಭುತವಾಗಿದೆ. ಮತ್ತು ಆರ್ಟಿಸ್ಟ್ ಏನು ನವೀನ್, ನಮ್ಮ ಅಶ್ವಿನ್ ಅವರಾಗಿರ್ಬೋದು, ಇವಳು ಅರ್ಚನಾ ಕೊಡುಗೆ ಅವರಾಗಿರ್ಬೋದು, ಸಂತು ಆಗಿರ್ಬೋದು, ಮಾನಸ್ ಸುಧೀರ್ ಆಗಿರ್ಬೋದು, ಎಲ್ಲರೂ ಅವರವರ ಪಾತ್ರನ ಜೀವಿಸಿದ್ದಾರೆ ಅಲ್ಲಿ. ಸೊ ನಾನು ಒಬ್ಬನ ಕೊಡುಗೆ ಅಂತ ಇಲ್ಲ, ಅವರೆಲ್ಲರ ಕೊಡುಗೆ ಇದ್ರಿಂದ ನನ್ನ ಪರ್ಫಾರ್ಮೆನ್ಸಲ್ಲಿ ಕಾಣಿಸ್ತಿದೆ ಆ ಥರ. ಸೊ ತುಂಬ ಖುಷಿ ಇದೆ ಈ ಮೂವಿ ಮಾಡಿಬಿಟ್ಟು.
ಈ ಹಿಂದೆ ಹೋದ್ರೆ ಒಂದಿಷ್ಟು ಚಿತ್ರಗಳು ಶೂಟ್ ಆಗ್ಬಿಟ್ಟು ಹಂಗೆ ನಿಂತ್ಕೊಂಡಿರುತ್ತೆ, ಬಿಡುಗಡೆ ಆಗಕ್ಕೆ ಕಾಯ್ತಾ ಇರ್ತೀವಿ, ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿರ್ತೀವಿ. ಆದರೆ ಕೊನೆ ವೀಕಿಂದ ಇಲ್ಲಿವರೆಗೂ ನೋಡಿದ್ರೆ ನಿಮ್ಮದೇ ಚಿತ್ರಗಳಿದೆ. yash ಫಿಲ್ಮ್ ಫೆಸ್ಟಿವಲ್ ಥರ ಆಗೋಗಿದೆ.
ಅಯ್ಯೋ, ಆ ಥರ ಏನಿಲ್ಲ.
ಏನು ಹೇಳ್ತೀರಾ?
ಈ ನೀವು ಹೇಳಿ ನಾಳೆ 15ಕ್ಕೆ ಇನ್ನೊಂದು ಸೋಮು ಸೌಂಡ್ ಇಂಜಿನ್ ಬರ್ತಾ ಇದೆ, ಅದು ಕೂಡ ಒಂದು ಮೇಜರ್ ಪಾತ್ರ ಮಾಡಿದಂಥ ರೋಲು. ಎಲ್ಲೂ ಈ ಮೂರು ಮೂವಿಲೂ ಬೇರೆ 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 ಗೆಟಪ್ಪಲ್ಲಿ ಬೇರೆ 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 ಮ್ಯಾನರಿಸಮ್. ಒಬ್ಬ ಆರ್ಟಿಸ್ಟಿಗೆ ಅದೇ ಬೇಕಲ್ಲ, ಚಾಲೆಂಜಿಂಗ್ ಆಗಿರೋದು ಬೇಕು. ಈಗ ಇಂಡಸ್ಟ್ರಿ ಅವರು ಇದನ್ನು ನೋಡಿದಾಗ ಹಾಂ ಇವನು ಈತನ ಕ್ಯಾಪೇಬಲ್ ಇದೆ. ನಿನ್ನೆ ಒಬ್ಬರು ಡೈರೆಕ್ಟರ್ ಬಂದು ಹೇಳ್ತಿದ್ರು, ರೀ ನಾನು ನಿಮ್ಮನ್ನು ಎಲ್ಲ ಕಡೆ ನೆಗೆಟಿವಲ್ಲೇ ನೋಡ್ತಿದ್ದಿದ್ದು, ನೀವು ಈ ಥರನೂ ಪಾತ್ರ ಮಾಡ್ತೀರ ಅಂತ ಗೊತ್ತಾಗಿರಲಿಲ್ಲ ರೀ, ಬಟ್ ಖುಷಿ ಆಯಿತು, ಒಬ್ಬೊಬ್ಬ ಕಲಾವಿದ ಈ ಥರ ಇರಬೇಕಂತ ಹೇಳ್ಬಿಟ್ಟು ಪ್ರೈಸ್ ಮಾಡಿದ್ರು. ಅದು ನೋಡ್ಬೇಕು ಖುಷಿ ಆಗುತ್ತೆ, ಯಾಕಂದ್ರೆ ಮಾಡಿದ್ದು ತಲುಪಬೇಕು, ಯಾರಿಗೆ ತಲುಪಬೇಕು ಅವ್ರು ತಲುಪಬೇಕಾಗತ್ತೆ, ಅದು ಖುಷಿ ಇದೆ ಸರ್.
ಓಕೆ, ಮುಂದೆ ಮುಂದೆ ಒಂದು ಸ್ವಲ್ಪ ದಿನಗಳಾದಮೇಲೆ ನಾವು yash ಶೆಟ್ಟಿ ಅವ್ರನ್ನ ಹೀರೋ ಆಗಿ ಏನೋ ನೋಡೋ ಚಾನ್ಸಸ್ ಇದೆಯಾ?
ಇಲ್ಲ, ಬೇಡ ಸರ್, ನಾನು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿಯೇ ಇರ್ತೀನಿ. ನನಗೆ ಈಗಲೂ ಪ್ರಕಾಶ್ ರಾಜ್ ಆಗಿರ್ಬೋದು, ನಮ್ಮ ಅಚ್ಯುತಣ್ಣ ಆಗಿರ್ಬೋದು, ರಂಗಾಯಣ ರಘು ಅವರಿಗಿಂತ ಒಳ್ಳೆ ಆ್ಯಕ್ಟರ್ ಬೇಕು ನಿಮಗೆ. ಸೊ ಇವರುಗಳು ತಂದೆ ಕ್ಯಾರೆಕ್ಟ್ರ್ ಮಾಡ್ತಾರೆ, ಅಣ್ಣ ಕ್ಯಾರೆಕ್ಟ್ರ್ ಮಾಡ್ತಾರೆ, ಒಬ್ಬ ಪ್ರಿನ್ಸಿಪಲ್ ಮಾಡ್ತಾರೆ, ಈ ಕಡೆ ಚಾಮರು ಮಾಡ್ತಾರೆ.
ಅಪ್ಪನ ಕ್ಯಾರೆಕ್ಟರ್ ಮಾಡ್ತಾರೆ.
ನಾವೊಂದು ಪಾತ್ರ ಆಗಿರೋಣ. ನನಗೆ ಆ್ಯಕ್ಟಿಂಗ್ ಅನ್ನೋದು ಹಸಿವು, ಹಸಿವು ಯಾವತ್ತೂ ನಿಲ್ಬಾರ್ದು, ಅದು ಕೂಲ್ ಆಗಬಾರ್ದು, ಸರಿನಾ? ಎಲ್ಲರ ಜೊತೆಗೂ, ಹೊಸಬರ ಜೊತೆಗೂ, ಹಳೆಬರ ಜೊತೆಗೂ ಆ್ಯಕ್ಟ್ ಮಾಡ್ತಾ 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 ಹೋಗೋಣ. ಅದರಿಂದ ನಾನು ಇನ್ನೂ ಬೆಳಿಬೋದು ಆ್ಯಕ್ಟಿಂಗಲ್ಲಿ.
ನಿಜ.
<laughs>
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ನಮ್ಮ jugalbandi ಮೂವಿ ಇವತ್ತು ಮಾರ್ಚ್ 1ನೇ ತಾರೀಕು ರಿಲೀಸ್ ಆಗಿದೆ. ನಾವೀಗ ವೀರೇಶ್ ಥಿಯೇಟ್ರಲ್ಲಿ ಇದ್ದೀವಿ. ಎಲ್ಲರ ಒಂದು ಏನು ಅಭಿಪ್ರಾಯ ಆಗಿರ್ಬೋದು, ಅನಿಸಿಕೆ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಅದು ನಿನ್ನೆನೇ ಗೊತ್ತಾಗಿತ್ತು ಮಿರಾಜಲ್ಲಿ, ಬಟ್ ಇವತ್ತು ಇನ್ನೂ ಖುಷಿ ಆಗ್ತಿದೆ. ಇನ್ನೇನಿಲ್ಲ, ಆದಷ್ಟು ಬೇಗ ಇದರ ರಿವ್ಯೂಸ್ ಆಗಿರ್ಬೋದು, ಮೂವಿಯ ಒಂದು ಏನಿದೆ ಫಲಿತಾಂಶ ನಿಮ್ಮಲ್ಲಿಗೆ ತಲುಪಬೇಕು. ನೀವು ಆದಷ್ಟು ಬೇಗ ಥಿಯೇಟ್ರಿಗೆ ಬರಬೇಕು, ನಮ್ಮನ್ನು ಥಿಯೇಟ್ರಲ್ಲಿ ನೀವು ನೋಡಬೇಕು. ಯಾಕಂದರೆ ಹೊಸ ಪ್ರತಿಭೆಗಳು, ಹೊಸ ಪ್ರಯತ್ನ, ಹೊಸ ಡೈರೆಕ್ಟರ್, ಹೊಸ ಪ್ರೊಡಕ್ಷನ್ ಹೌಸ್, ನೀವುಗಳು ಬಂದರೆ ಮಾತ್ರ ಈ ಪ್ರೊಡಕ್ಷನ್ ಹೌಸ್ ಇನ್ನೊಂದು ಮೂವಿ ಮಾಡೋಕ್ಕಾಗುತ್ತೆ, ನಾವಿನ್ನು ಜಾಸ್ತಿ ಕೆಲಸ ಮಾಡೋಕ್ಕಾಗುತ್ತೆ. ಹಾಗಾಗಿ ಎಲ್ಲರೂ ಬನ್ನಿ, jugalbandi ಮೂವಿನ ನೋಡಿ ಆದಷ್ಟು ಬೇಗ.
ಆಲ್ the best ಅಣ್ಣ. ಮುಂದೆ ಬರುವಂಥ ಮೂವಿಗೆ, ಈ ಮೂವಿಗೆ ಮತ್ತು ಹಿಂದೆ ಬಂದಿರೋ ಮೂವಿಗೂ ಕೂಡ.
Thank you, thank you.
ನೀವು ಹೇಳ್ದಂಗೆ ಒಬ್ಬ ಕಲಾವಿದನಿಗೆ ಹಸಿವಿರಬೇಕು ಕಲೆಯ ಬಗ್ಗೆ.
ಹಾಂ,
ಸೊ ಆ ಹಸಿವು ಹಿಂಗೆ ಇರಲಿ. ಇನ್ನೂ ನಾನು ನೂರಾರು ಇಂಟರ್ವ್ಯೂ ನಿಮ್ಮದೇ ಮಾಡೋಂಗಾಗಲಿ ಅಂತ ಕೇಳ್ಕೊತೀನಿ.
<laughs> thank you, thank you, thank you sir, thank you very much, thank you.
Thank you.